Coastal wood beauty Sonal Monteiro ಮದುಮಗಳಾಗಿ ಮಿಂಚೋದಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈಗಾಗಲೇ ನೀವು ಪ್ರೀ ವೆಡ್ಡಿಂಗ್ ಶೂಟಲ್ಲಿ ನಮ್ಮ sonal monteiro ಅವ್ರನ್ನ ನೋಡಿರ್ತೀರಾ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಆ ಮುದ್ದಾಗಿ ಕಾಣಿಸೋದಕ್ಕೆ ಬರೀ ಮೇಕಪ್ ಅಷ್ಟೇ ಕಾರಣ ಅಲ್ಲ, ಅವ್ರು ಅಫ್ಕೋರ್ಸ್ ಮುದ್ದಾಗಿದ್ದಾರೆ, ಅವ್ರನ್ನ ಇನ್ನಷ್ಟು ಬೊಂಬೆ ತರ ಕಾಣಿಸೋ ತರ ಮಾಡಿದ್ದು ನಮ್ಮ ರಶ್ಮಿ ಮೇಡಮ್. ಎಸ್, ಅವರು ಡಿಸೈನ್ ಮಾಡಿದಂಥ ಕಾಸ್ಟ್ಯೂಮ್ ಏನಿತ್ತು ಪ್ರೀ ವೆಡ್ಡಿಂಗ್ ಫೋಟೋಶೂಟಲ್ಲಿ ನಿಜಕ್ಕೂ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅವ್ರ ಕಾನ್ಸೆಪ್ಟ್ ಜೊತೆಗೆ ಎಲ್ಲರೂ ಕೂಡ ಮಾತನಾಡ್ಕೊಳ್ತಿರೋದು ಕಾಸ್ಟ್ಯೂಮ್ ಬಗ್ಗೆ. ಸೊ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಕಾಸ್ಟ್ಯೂಮೇ ಅಷ್ಟೊಂದು ಯುನಿಕ್ ಆಗಿದೆ, ಡಿಫ್ರೆಂಟ್ ಆಗಿದೆ ಅಂತಂದ್ರೆ ಇನ್ ಮದುವೆನಲ್ಲಿ ಇನ್ನು ಎಷ್ಟು ಕಲರ್ಫುಲ್ ಆಗಿ ಇನ್ನೆಷ್ಟು ರಿಚ್ ಆಗಿ ನಮ್ಮ ಸೋನಲ್ ಕಾಣಿಸ್ಕೊಳ್ಬೋದು ಅನ್ನುವಂಥ ಕ್ಯೂರಿಯಾಸಿಟಿ ಅವರ ಅಭಿಮಾನಿಗಳಿಗಿದೆ. ಸೊ ನನ್ನ ಜೊತೆ ಈಗ ಸೋನಲ್ ಅವರ ಪರ್ಸನಲ್ ಕಾಸ್ಟ್ಯೂಮ್ ಡಿಸೈನರ್ ಜೊತೆಗೆ ಅವರ ಆಪ್ತರು ಕೂಡ ಇವರು. ಸೊ ರಶ್ಮಿ ಮೇಡಮ್ನ ಮಾತಾಡಿಸ್ತಾ ಹೋಗ್ತೀನಿ. ಮದುವೆಗೆ ಏನೆಲ್ಲ ತಯಾರಿ ನಡೀತಾ ಇದೆ, ಸಿಕ್ಕಾಬಟ್ಟೆ ಹರಿಬಿರಿ ಟೆನ್ಷನ್, ಇವಾಗ್ಲೂ ಕೂಡ ಕಾಲಲ್ಲಿದ್ರು. ಸೊ ಆ ಡ್ರೆಸ್ ಸೆಲೆಕ್ಟ್ ಮಾಡಿ, ಈ ಡ್ರೆಸ್ ಪಿಕ್ ಮಾಡಿ ಅಂತ ಹೇಳ್ಬಿಟ್ಟು ಅವರ ತಂಡಕ್ಕೆ ಗೈಡ್ ಮಾಡುವಂತ ಕೆಲಸ ಮಾಡಿದ್ರು. ಇಷ್ಟೆಲ್ಲ ಬ್ಯುಸಿ ಇರುತ್ತಾ ಅಂತ ನಾನು ಕೂಡ ಶಾಕ್ ಆದೆ. ನೋಡೋಣ ಎಷ್ಟು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಕೆಲಸ ಮಾಡ್ತಿದ್ದಾರೆ ಮದುವೆಗೋಸ್ಕರ ಅನ್ನುವಂಥದ್ದನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಾ?
ಹಲೋ, ನಮಸ್ತೆ, ನಾನು ಚೆನ್ನಾಗಿದ್ದೀನಿ. ಸಮಸ್ತ ವೀಕ್ಷಕರಿಗೂ ನಮಸ್ಕಾರ, ಗ್ಯಾರಂಟಿ ಟಿವಿ ಅವ್ರಿಗೆ.
Thank you so much. Sonal bridal ಆಗೋದಕ್ಕಿಂತ ನಾವು ರಶ್ಮಿ ಅವ್ರನ್ನ ನೋಡಿದ್ರೆ ಅಕ್ಕಪಕ್ಕ ಏನಾದ್ರು ಕೂರ್ಸಿದ್ರೆ ನಿಜಕ್ಕೂ ರಶ್ಮಿನೇ ಬ್ರೈಡಲ್ ಅಂತ ಅನ್ಸೋಕ್ ಶುರುವಾಗಿದೆ. ಅಷ್ಟು ಫಿಟ್ನೆಸ್ ನ ಮತ್ತೆ ಚಾಮ್ನ ಮೇಂಟೈನ್ ಮಾಡಿದ್ರೆ ಏನಿದ್ರ ಬ್ಯೂಟಿ ಸೀಕ್ರೆಟ್ ನಿಮ್ದು first?
Keeping yourself happy is the secret ಅನ್ಸುತ್ತೆ. ನೀವು ಯಾವಾಗಲೂ ಖುಷಿಯಾಗಿದ್ದರೆ I think ಅದೇನೆ, that is a secret of everybody. Whoever looks good ಅಂದ್ರೆ ಖುಷಿಯಾಗಿತ್ತಂದ್ರೆ I think that is the secret ಅನ್ಸುತ್ತೆ. ಹಾಂ,
ನಗಬೇಕು ಅಂತ ಹೇಳಿದ ತಕ್ಷಣ ನಮಗೆ ಅಪ್ಪು ಸರ್ ನೆನಪಾಗ್ತಾರೆ. ಸೊ ಕೀಪ್ ಸ್ಮೈಲಿಂಗ್ ಅಂತ ಹೇಳ್ಕೊಡ್ತಿದ್ರು, ಲವ್ ಆಲ್ ಅಂತ ಹೇಳ್ಕೊಡ್ತಾ ಇದ್ರು, ಹೇಳ್ತಾ ಇದ್ರು. ನಾನು ಇಲ್ಲಿ ಬಂದಾಗ್ಲೂ ನಮ್ಮನ್ನ ಬರ್ಮಾಡ್ಕೊಂಡಂತ ರೀತಿ, ಮಾತಾಡ್ಸಿದ ರೀತಿ, ನೀವು ಯಾವಾಗ್ಲೂ ಆ ಫೇಸಲ್ಲಿ ಒಂದು ಸ್ಮೈಲು, ನಿಜಕ್ಕೂ ನಮ್ಗೆ ಖುಷಿ ಆಯ್ತು. ಸೊ ಇಂಡಸ್ಟ್ರಿಲಿ ತುಂಬಾ ಬ್ಯುಸಿ ಇದ್ದೀರಿ. ಎಲ್ಲಾ ಸೆಲೆಬ್ ನಾವ್ ಇಲ್ಲಿವರೆಗೂ ನನ್ಗೆ ಗೊತ್ತೇ ಇರ್ಲಿಲ್ಲ ರಶ್ಮಿ ಮೇಡಮ್ ಅಂದ್ರೆ. ಅಂದ್ರೆ ಅಲ್ಲಲ್ಲಿ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಿದ್ರು ಅಷ್ಟೇ. ಬಟ್ ಇಷ್ಟೆಲ್ಲ ಡಿಮಾಂಡಿಂಗ್ ಅಂತ ಗೊತ್ತಾಗಿದ್ದು ಅಲ್ಲಿ ಫೋಟೋಗಳನ್ನ ನೋಡಿದಾಗ್ಲೆ. ಸೊ ಸೊ ಎಷ್ಟು ಬ್ಯುಸಿ ಇದ್ದೀರಿ ಮೇಡಮ್ ಕನ್ನಡ ಚಿತ್ರರಂಗದಲ್ಲಿ ತಾವು ಈಗ ಅಟ್ ಪ್ರೆಸೆಂಟ್, ಸೋನಲ್ ಅವ್ರನ್ನ ಹೊರತುಪಡಿಸಿ ನಿಮ್ಮ ಕರಿಯರ್ ಬಗ್ಗೆ ಮಾತಾಡೋದಾದ್ರೆ?
ಒಂದಷ್ಟು ಸಿನಿಮಾಗಳು ಮಾತುಕತೆಯಲ್ಲಿದೆ, ಒಂದು ಸಿನಿಮಾ ಆನ್ ಫ್ಲೋರ್ ಹೋಗೋದಿದೆ. ಸೊ ಅದು ಬಿಡ್ತಂದರೆ ಇವಾಗ ಭೀಮಾದು ಪ್ರಮೋಷನ್ಸು ನಮ್ಮ ಅಶ್ವಿನಿ ಅವ್ರಿಗೆ, ಹೀರೋಯಿನ್ಗೆ, ಅವ್ರಿಗೆ ಮಾಡ್ತಾಯಿದ್ದೀನಿ. ಕೆ ಡಿ ಪ್ರಮೋಷನ್ಸು ಹೀರೋಯಿನ್ಗೆ ಮಾಡ್ತಾಯಿದ್ದೀನಿ. ಅದಲ್ಲದೆ ಒಂದಷ್ಟು ಪೈಪ್ಲೈನಲ್ಲಿ ಮಾತುಕತೆಯಲ್ಲಿ ಇದೆ. So industry is also little low ಇವಾಗ ನಮಗೆ, because ಆಷಾಢ ಯಾವುದೂ ಇವಾಗ ಟೇಕ್ ಆಫ್ ಯಾವುದೂ ಆಗೋದಿಲ್ಲ ಈ ಪೀರಿಯಡಲ್ಲಿ. ಶ್ರಾವಣದಲ್ಲಿ ಟೇಕ್ ಆಫ್ ಆಯ್ತಂದರೆ I think opportunities ಹಾಗೆ ಇರುತ್ತೆ ಆ್ಯಂಡ್ ಬ್ಯುಸಿ ಆಗ್ತೀವಿ.
ಸ್ವಲ್ಪ
ಎಸ್ ಎಸ್ ಹಾಂ, ಬ್ಯುಸಿ ಆಗ್ತೀವಿ.
ಬಿಸಿ ಆಗ್ತೀರಾ.
ಹಾಂ,
ಓಕೆ ರಶ್ಮಿ ಮ್ಯಾಮ್, ಈಗ ಸೋನಾಲ್ ಎಷ್ಟು ಶೈನ್ ಆಗ್ತಾ ಇದ್ರೋ ನಮ್ಮ ರಶ್ಮಿ ಮೇಡಮ್ ಕೂಡ ಅಷ್ಟೇ ಶೈನು. ಯಾರಿದು ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡಿದ್ದು, ಎಷ್ಟು ಕಲರ್ಫುಲ್ ಆಗಿದೆ. ಸೊ ಆ ಬ್ಲ್ಯಾಕ್ ಎಲಿಗೆಂಟು ಮತ್ತೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಅಲ್ಲಿ ಪ್ರೀ ವೆಡ್ಡಿಂಗಿಗೆ ಮಾಡಿದ್ರಿ. ಸೊ ರಶ್ಮಿ ಯಾರು ಅಂತಿದ್ದ ಅನ್ನುವಂಥವ್ರಿಗೆ ರಶ್ಮಿ ಇವರೇ, ನೋಡ್ಕೊಂಡ್ಬಿಡಿ, ಸಿಕ್ಕಾಪಟ್ಟೆ ಶೈನಿಂಗು. ಸೊ ಆ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳ್ತು ಅನ್ನುವಂಥದ್ದು ಪರ್ಟಿಕ್ಯುಲರ್ ಪ್ರೀ ವೆಡ್ಡಿಂಗಿಗೆ?
Not much. ನಾನು ಅದನ್ನೇ ಹೇಳಿದ್ದು, ಒಂದು ಐದು ದಿನ ಕೊಟ್ಟಿದ್ರೆ ಹೆಚ್ಚು ನಮಗೆ. ಫೈವ್ ಡೇಸಲ್ಲಿ ನಾವು ಟರ್ನ್ ಅರೌಂಡ್ ಮಾಡಿದ್ವಿ ಅದನ್ನು. Because ನಮ್ಗೆ ಯಾರಿಗೂ ಟೈಮ್ ಇರಲ್ಲ, ಇಂಟಿಮೇಟ್ ಮಾಡಿ ಆಗಿದ್ದಂಥ ವೆಡ್ಡಿಂಗ್ ಅಲ್ಲ ಇದು. ಅಂದರೆ ತುಂಬ ಮುಂಚೆ ಸಿದ್ಧತೆ ಮಾಡ್ಕೊಳ್ಳೋಷ್ಟು ನಮಗೆ ಟೈಮ್ ಖಂಡಿತ ಇರಲಿಲ್ಲ. ಐದು ದಿವಸದಲ್ಲಿ ನಾವು ಅದನ್ನು ಡಿ ಒ ಪಿಗೆಲ್ಲ ತೋರಿಸಿ ಆ್ಯಂಡ್ ಸೂಟೆಬಲ್ಲ ನೋಡಿ, ಅದು ಕಲರ್ ಕಾರ್ಡಿಗೆ ಮ್ಯಾಚ್ ಆಗುತ್ತಾ, ಎಸ್ಥೆಟಿಕ್ಗೆ ಮ್ಯಾಚ್ ಆಗುತ್ತಾ, ಡೆಕಾರಿಗೆ ಮ್ಯಾಚ್ ಅಥವಾ ಬ್ಯಾಕ್ ಡ್ರಾಪಿಗೆ ಮ್ಯಾಚ್ ಆಗುತ್ತಾ, ನಾವು ಅಂದ್ಕೊಂಡಿದ್ದಿದ್ದು ನವರಂಗ್ ಥಿಯೇಟರು, ಸೊ ಅದಕ್ಕೆಲ್ಲ ಮ್ಯಾಚ್ ಆಗುತ್ತಾ ನೋಡಿಕೊಂಡು ಮಾಡಿದ್ದು. ಸೊ ನಾನು ಅಫ್ಕೋರ್ಸ್ ನಮಗೆ ಟೈಮ್ ಕಮ್ಮಿ ಇದ್ದರೂ ನಾನು ಖಂಡಿತ ಆಪ್ಷನ್ಸ್ ಇಟ್ಕೊಂಡಿದ್ದೆ. ಆ ಆಪ್ಷನ್ಸಲ್ಲಿ what ever ಟೀಮ್ಗೆ ಏನು ಇಷ್ಟ ಆಯಿತು ಅದನ್ನು ಪಿಕ್ ಮಾಡಿಬಿಟ್ಟು ಮಾಡಿದ್ವಿ. ತುಂಬ ಬೇಸಿಕ್ ಇಟ್ಕೊಂಡ್ವಿ, but both looks amazing amazing. ಎಲ್ಲಿ ಹೋದರು ಎಲ್ಲಿ ನೋಡಿದ್ರು ಎಲ್ಲರೂ ಮಾತಾಡ್ತಿರೋದನ್ನು my relatives, my friends, everybody ask me the same thing. So it's come out really amazing. Basic ಇದೆ, but it's looking amazing.
Sonal ಅವ್ರ ಕಾಸ್ಟ್ಯೂಮ್ ರೂವಾರಿ ರಶ್ಮಿ ಅಂತ ಗೊತ್ತು, ಬಟ್ ತರುಣ್ ಸರ್ಗೆ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡಿದ್ದು ಯಾರು ಅನ್ನುವಂಥದ್ದು, ಪರ್ಸನ್ ನೇಮ್ ಯಾರು ಅಂತ?
ಹಾಂ, ಸೊ ಏನಾಗಿದೆ ಅಂದರೆ ತರುಣ್ಜಿ ಅವರಿಗೆ ಹಿ ಹಿ ಆ್ಯಂಡ್ his ರಿಕ್ವೈರ್ಮೆಂಟ್ಸ್ಗೆ ಚೇತನ್ ಅನ್ನೋರು ಡಿಸೈನ್ ಮಾಡ್ತಾ ಇದ್ದಾರೆ. ಎಲ್ಲ ಕಾಸ್ಟ್ಯೂಮ್ಸ್ನ ಅವರೇ ನೋಡ್ಕೋತಾ ಇದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಸೋನಲ್ ಅಂತ ಬಂದಾಗ ಮೇಲ್ವಿಚಾರಣೆ ಎಲ್ಲ, ಕೆಲವೊಂದು ಕಾಸ್ಟ್ಯೂಮ್ಸ್ ಎಲ್ಲ ನಾನೇ ಡಿಸೈನ್ ಮಾಡ್ತಿದ್ದೀನಿ. ಸ್ಟೈಲಿಂಗು, ಮೇಲ್ವಿಚಾರಣೆ ಎಲ್ಲ with other designers I am associating. So we are set of lot of designers that you know ಇದನ್ನು ಒಂದು ಸೆಲೆಬ್ರೇಷನ್ it is. So ಬೇರೆಯವ್ರಿಗೂ ಒಂದು ಆಪರ್ಚುನಿಟಿ ಆಯಿತು, ಎಲ್ಲ ಒಟ್ಟಿಗೆ ಬಂದು ಇವಾಗ ನಾವು ಕೆಲಸ ಮಾಡ್ತಿದ್ದೀವಿ. ಸೊ ಹಾಗಾಗಿ it's a nice time that ಎಲ್ಲ ಇಂಡಸ್ಟ್ರೀಲಿ ಒಂದಷ್ಟು ಜನ ಡಿಸೈನರ್ಸ್ ಒಟ್ಟು ಸೇರಿ ನಾವು ಕೆಲಸ ಮಾಡ್ತೀವಿ. It's it's a nice feeling, it's a nice feeling.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.